nelamangala ವಿಧಾನಸಭಾ ಕ್ಷೇತ್ರದ ಸೋಲೂರು ಹೋಬಳಿಯ ಮೋಟಗೊಂಡನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಮಾಡಲಾಯಿತು. ಒಟ್ಟು ಹದಿಮೂರು ನಿರ್ದೇಶಕರುಗಳ ಪೈಕಿ ಎಂಟು ನಿರ್ದೇಶಕರುಗಳ ಒಮ್ಮತದ ಮೇರೆಗೆ ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮನಹಳ್ಳಿ ರಮೇಶ್ ಅಧ್ಯಕ್ಷರಾಗಿ, ಕಾಳಮ್ಮ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದರು. ಇನ್ನು ಅಧ್ಯಕ್ಷ ಉಪಾಧ್ಯಕ್ಷರುಗಳಿಗೆ ನಿರ್ದೇಶಕರುಗಳಾದ ಎಂಎಚ್ ಕೃಷ್ಣಪ್ಪ, ವೆಂಕಟೇಶಪ್ಪ, ವೀರಭದ್ರಯ್ಯ, ಹನುಮಂತಯ್ಯ, ವೀರಭದ್ರಯ್ಯ, ಸಿದ್ದಗಂಗಮ್ಮ, ಹಾಲು ಉತ್ಪಾದಕ ಸಹಕಾರ ಸಂಘದ ಕಾರ್ಯದರ್ಶಿ ಚೇತನ, ಟೆಸ್ಟರ್ ಮಂಜುನಾಥ್, ಮುಖಂಡರುಗಳಾದ ರಾಮೇಗೌಡ, ಶಂಕರಪ್ಪ, ಹನುಮಂತರಾಯಪ್ಪ, ಮಂಜುಳಾ ಕುಮಾರ್, ಕಮಲಾ ಪರಮೇಶ್, ರವಿಕುಮಾರ್, ಜಗದೀಶ್ ಸೇರಿದಂತೆ ಇನ್ನಿತರರು ಹಾರ ತುರಾಯಿಗಳನ್ನು ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ನಮ್ಮ ಹೆಸರು ರಮೇಶ್ ಅಂತ. ಮೋಟಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆ. ಎಂಟು ಜನ ಸದಸ್ಯರ ಬೆಂಬಲದ ಮೇರೆಗೆ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಡೈರೆಕ್ಟರ್ಗಳನ್ನು ಒಮ್ಮತವಾಗಿ ತಗೊಂಡು ಅವ್ರನ್ನೆಲ್ಲ ಸಂಘನ ಅಭಿವೃದ್ಧಿ ಮಾಡಿ ರೈತರ ಪರವಾಗಿ ನಿಂತು ಕೆಲಸ ಮಾಡೋ ಅಭಿವೃದ್ಧಿನ ಮಾಡ್ತೀವಿ. ಹಸು ಸತ್ರೆ ಐದು ಸಾವಿರ ಇತ್ತು ಹಿಂದೆಗಡೆ, ಹಿಂದೆ ಕಮಿಟಿಲಿ ಇತ್ತು. ಇವಾಗ ಅದನ್ನು ಕ್ಲೋಸ್ ಮಾಡಿದ್ದಾರೆ.
ಮಾಡ್ತೀನಿ ಒಂದು ಐದು ನಿಮಿಷ.
ಅದನ್ನ ಹಸು ಸತ್ರೆ ಐದು ಸಾವಿರ ಮಾಡೋ ಇದು ಹೇಳಿದ್ದಾರೆ.
ಗೌರವ ಅಧ್ಯಕ್ಷ.
ಮಾಡಿ ಮಾಡೋ ನಮ್ಮ ಇದರಲ್ಲಿ ಮಾಡ್ಕೊಡ್ತೀವಿ.
ನನ್ನ ಹೆಸರು ಕುಮಾರ್ ಅಂತ, ಮೋಟಗಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಎಂಟು ಜನ ಒಮ್ಮತದಿಂದ ರಮೇಶ್ ಅನ್ನೋರು ಅಧ್ಯಕ್ಷ ಆಗಿ ಆಯ್ಕೆಯಾಗಿದ್ದಾರೆ. ಕಾಳಮ್ಮನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.